ಹ್ಞೂ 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 ಅಂತ ಹೇಳಿ ಹೇಳಿ ಕರೆದಿಲ್ಲ ಎಲ್ಲೂ. ಅವಳಾಗ ಅವಳೇ ಕರೆ ಅವಳಾಗ ಅವಳೇ ಬಂದಿದ್ದು, ಸರಿನಾ? ಅವಳಾಗ ಅವಳೆ
No comments, no comments. ಇಲ್ಲ ಸರ್.
ನನ್ನ ಜೊತೆನೇ ಮಲಗ್ತಿದ್ಲು. ಅದು ತಪ್ಪು, ಮದುವೆ ಮದುವೆ ಮಾಡ್ಕೊಂಡಿರೋ ಈ ಥರ ಇರೋದು ತಪ್ಪು ಅಂತ ನಮ್ಮ ಅಕ್ಕ ಇದ್ಕೊಂಡು ಹೇಳಿದ್ರು. ಆದ್ರೂ ಅವಳು ಕೇಳಲಿಲ್ಲ. ಬಂದು ನನ್ನ ಪಕ್ಕನೇ ಮಲಗೋದು, ಆ ಥರ ಎಲ್ಲ ಮಾಡ್ತಿದ್ಲು, ಸರಿನಾ?
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪರ್ ನನ್ ಮಕ್ಕಳನ್ನ.
ದುಡ್ಡು ವಿಚಾರದಲ್ಲೂ ಮೋಸ ಹೋದೆ, ಎಲ್ಲ ವಿಚಾರದಲ್ಲೂ ಮೋಸ ಹೋಗಿದ್ದೀನಿ. ಮತ್ತು ಮೊನ್ನೆ
ಆಯ್ತು, ಆಮೇಲೆ
ಅವ್ರ ಮನೆ ಹತ್ರಕ್ಕೆ ಹೋದರೆ ನನಗೆ ಮದುವೆ ಆಗಿ ಮೂವರು ಮಕ್ಕಳಿದ್ದಾರೆ, ಗಂಡನೂ ಇದ್ದಾನೆ ಅಂತ ಗೊತ್ತಾಯಿತು. ಗಂಡನ ಬಿಟ್ಬಿಟ್ಟು ಇವಾಗ ತವ್ರ ಮನೆಗೆ ಬಂದಿದ್ದಾಳೆ. ತವ್ರ ಮನೆಯಲ್ಲೂ ಇಲ್ಲ ಸರ್, ಇವಾಗ ಎಲ್ಲಿದ್ದಾಳೋ ಏನೋ.
ಲವ್ವು ಕಿಸ್ಸು, ಓಡೋಗೋದು, ಓಡಿಸ್ಕೊಂಡು ಹೋಗೋದು.
ಈಗ ಅವ್ರು ಮದುವೆ ಆಗಿದ್ದೀನಿ, ಮಕ್ಕಳಿದೆ ಅಂತ?
ಇಲ್ಲ ಸರ್, ಹೇಳೇ ಇಲ್ಲ ಸರ್ ಇವತ್ತಿಗೆ. ಇವಾಗೂ ಹೇಳಿಲ್ಲ ಅವಳು.
ಹೇಗೆ ಪರಿಚಯ ಹೇಗಾಯ್ತು ನಿಮಗೆ?
ಇನ್ಸ್ಟಾಗ್ರಾಮಲ್ಲಿ ಸರ್.
ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಬೇಕಾದ್ರೂ ಹೇಳಲಿಲ್ಲ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you.
ಮದುವೆ ಆದಮೇಲೆ ಮೂ ಆರು ತಿಂಗಳು ದೂರ ಇರೋಣ, ಮಕ್ಕಳು ಮಾಡ್ಕೊಳ್ಳೋದು ಬೇಡ ಇವಾಗೆ ಅಂತೆಲ್ಲ ಹೇಳಿದ್ಲು.
ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ.
ನಾನು ಅದಕ್ಕೆಲ್ಲ ಹ್ಞೂ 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 ಅಂತ ಹೇಳಿದೆ.
ನಿನ್ ಜನ್ಮಕ್ಕೆ ಹೋಗೋ.
ಸುಮ್ಮನೆ ಆಗೋದೆ, ನಾನೇನು ಮಾತಾಡೋಕೆ ಹೋಗ್ಲಿಲ್ಲ. ಅವಳು ಏನು ಹೇಳ್ತಾರೋ ಅದಕ್ಕೆ ಹ್ಞೂ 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 ಅನ್ಕೊಂಡೇ ಬಂದೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನನಗೆ ನನಗೆ ಮೋಸ ಆಗಿರೋದೇನು ಗೊತ್ತಾ ಸರ್? ಮದುವೆ ಆಗಿ ಮಕ್ಳು ಇದ್ಕೊಂಡು ನನ್ನ ಜೊತೆ ಯಾಕೆ ಈ ಥರ ಇದು ಮಾಡಬೇಕು?